ದುಡ್ಡು ಇವತ್ತು ಬೆಳಗ್ಗೆಯಿಂದ ನೀರ್ ತರ ಖರ್ಚಾಗೈತೆ.
ನೀರು ಹಾಲು.
ಅಯ್ಯಪ್ಪ, ನೀರ್ ತರ ಖರ್ಚಾಗೈತೆ ಸೀರಿಯಸ್ಲಿ.
ನಿನ್ ಮಗ ಪಿಜ್ಜಾ ಮಾಡಿದ್ದ ಇವತ್ತು.
ಬುಕ್ ಮಾಡ್ಬಿಟ್ಟಿದ್ನ?
ಪಿಜ್ಜಾ ಮಾಡಿದ್ದ ಅವನೇ. ಅವರಪ್ಪ ಬುಕ್ ಮಾಡ್ಬಿಟ್ಟಿದ್ನ ಅಂತೆ. ಇಷ್ಟನಾ ನಿಂಗೆ ಜಾಮೂನು?
ಹ್ಞೂ.
ಹ್ಞೂ, ಗೊತ್ತಾಯ್ತಾ ನಿಂಗೆ ಇದು ಸ್ನಾನದ ಮನೆ ಅಂತ? So black and white combination ಅಲ್ಲಿ ಹಾಕ್ಸಿದೀವಿ ಇದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ನಮ್ಮಮ್ಮ ಜಾಮೂನ್ ತಿನ್ನು ಅಂತ ಕೊಡ್ತಿದ್ದಾರೆ. ನಮ್ಮ ಅಕ್ಕ ಮೊನ್ನೆ ಜೀವಿತ್ ಬಂದಿದ್ನಲ್ಲ, ಆವಾಗ ಜಾಮೂನ್ ಮಾಡಿದ್ಲಲ್ಲ, ಅದನ್ನು ಕೊಟ್ಟು ಕಳಿಸಿದ್ಲು. ಸೊ ಅದನ್ನು ತಿನ್ನು ಅಂತ ಕೊಡ್ತಾರೆ. ಖಾಲಿನಾ ಅವಳಿಗೆ ಇವತ್ತು ತಿನ್ಬೇಕಂತ ಅನ್ನಿಸ್ತಿತ್ತಂತೆ.
ಹೌದಾ? ಈ ಬಾಕ್ಸ್ ತೊಗೊಂಡೋದ್ಯಾ? ಕೊಟ್ಬಿಟ್ಟು ಯಾವತ್ತ
ವಾಪಸ್ ಕಳಿಸ್ತೀಯ ಅದನ್ನ?
ನಿಮ್ಮ ಮನೆಯವ್ರಿಗೆ ಬೇಡವಾ?
ಗೊತ್ತಿಲ್ಲ, ತಿಂತಾನೇನೋ. ಈಗ ಈವ್ನಿಂಗ್ ಆಗಿದೆ ಇವತ್ತು.
ಇವತ್ತು ತಿನ್ಸ್ಬೇಕು ಅಂದ್ರೆ ಒಂದು ಮಡಗ್ಬಿಟ್ಟೆ, ನಿಮ್ಮ ಮನೆಯವ್ರಿಗೆ ಎರಡು ಕೊಡ್ಲಾ?
ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನು ಮಳೆ, ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಅದರಲ್ಲೂ ನಮ್ಮ ಅಥರ್ವ ಅಂತೂ ಅಬ್ಬಾ, ಮಧ್ಯಾಹ್ನ ಸ್ಕೂಲಿಂದ ಬಂದು ಮಲಗ್ಸೋಷ್ಟರಲ್ಲೇ ಸಾಕು ಸಾಕಾಗ್ಬಿಡ್ತು ನನಗೂ ನಮ್ಮ ಅಮ್ಮಂಗೂ.
ಬರೀ ಒಂದು ಕೊಡೋದ?
ನೋಡಿ ನಮ್ಮ ಅಮ್ಮನ ಕನ್ಫ್ಯೂಷನ್. ಏನಮ್ಮ ನಿಂದು ಡೌಟು?
ಒಂದು ಕೊಡೋದ ಅಂದೆ ಬಾಸ್ಗೆ, ನಿಮ್ಮ ಅಕ್ಕನಿಗೆ.
ಯಾರಿಗೆ? ಓ, ತಿನ್ಬೇಕನ್ಸ್ತೈತೆ ಈಗ ಅವಳ ಮನೆಯಿಂದ ಮತ್ತೆ ವಾಪಸ್ ಅವಳಿಗೆ ಕೊಟ್ಟು ಕಳ್ಸೋಣ ಅಂತ.
ಹ್ಞೂ, ಒಂದು ಕೊಟ್ಬಿಡೋಣ.
ಏನೋ ನಿನ್ ಖುಷಿ.
ಎರಡು ನಿಮ್ಮ ಮನೆಯವ್ರಿಗೆ ಇಟ್ಕೊಂಡು ಒಂದ.
ನಾವೀಗ ಡೈರೆಕ್ಟ್ ಅವ್ರ ಮನೆಗೆ ಹೋಗಲ್ಲ, ಬೇರೆ ಕಡೆ ಎಲ್ಲ ಸುತ್ಕೊಂಡು ಹೋಯ್ತೀವಿ.
ಹ್ಞೂ, ಸಡನ್ನಾಗಿ ಬಾ ಅದ.
ಏ ಬಿಡಮ್ಮ, ತಿಂದವಳೆಲ್ಲ ಸುಮ್ಮನೆ ಆಗ್ತಾಳೆ, ಈಗೇನು ಮತ್ತೆ ಅದನ್ನು ವಾಪಸ್.
ಹ್ಞೂ, ಬಾಕ್ಸ್ ನೋಡೋಣ ಇಲ್ವೋ ಆಮೇಲೆ.
ಆಯಿತಾ. ಆಮೇಲೆ ಮನೆ ಹತ್ರ ಅಂತೂ ಫುಲ್ಲು ನಮ್ಮ ಹೊಸ ಮನೇಲಿ ಫುಲ್ಲು ಪೇಂಟ್ ಮಾಡೋರು ಇರ್ಬೋದು, ಟೈಲ್ಸ್ ಹಾಕೋರು, ಫ್ರಂಟ್ ಟೈಲ್ಸು ಮತ್ತು ವಾಲ್ ಟೈಲ್ಸು, ಆಮೇಲೆ ಕಾಂಪೌಂಡ್ ಸುತ್ತ ಕಾಂಪೌಂಡ್ ಕಟ್ಟಬೇಕಿತ್ತಲ್ಲ ಅವರು, ಪ್ಲಂಬಿಂಗ್ ವರ್ಕ್ ಮಾಡೋರು ಎಲ್ಲರೂ, ಮನೆ ತುಂಬ ಜನ. ಸೊ ನವೀನ್ ಅಂತೂ ಫುಲ್ ಬ್ಯುಸಿ ಆಗಿಬಿಟ್ಟವ್ರೆ. ನಾನು ಯಾಕೋ ಹೇಳದ್ನಲ್ಲ, ನಾನು ನಿನ್ನೆ ನನ್ನ ಮನಸ್ಸೇ ಸರಿಗಿರಲಿಲ್ಲ, ಒಂಥರ ಬೇಜಾರು, ಏನು ಮಾಡೋಕ್ಕೂ ಆಸಕ್ತಿ ಇಲ್ಲ. ಬೆಳಿಗ್ಗೆನೇ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆ ಥರ ಒಂದು ಸ್ಕೂಲಿಗೆ ಕಳಿಸಿ, ಅವನಿಗೆ ಟೆಸ್ಟ್ ನಡೀತಿದೆ ಇವತ್ತು. ಅವನಿಗೆ ಮ್ಯಾಥ್ಸು ರೈಟಿಂಗು ಮತ್ತು EVS oral ಇತ್ತು. ಅವನಿಗೆ ನೆನ್ನೆ ಎಲ್ಲ ಸ್ವಲ್ಪ ಕಲಿಸಿದ್ದೆ, ಅದೇನು ಹೇಳಿದ್ನೋ ಏನು ಕತೆನೋ ಗೊತ್ತಿಲ್ಲ. ಪೇರೆಂಟ್ಸ್ ಮೀಟಿಂಗ್ ಇರುತ್ತೆ maybe Saturday or next Saturday, ಆಗ ಹೋಗಿ ನೋಡಬೇಕು. ಇನ್ನು ನನಗಂತೂ ಈ ಕೆಮ್ಮು, ಅಬ್ಬಾ ದೇವ್ರೆ, ಎಷ್ಟು ಈ ವೆದರ್ ಮುಗಿಯೋವರೆಗೂ ನಂಗೆ ಸ್ವಲ್ಪ ಕಷ್ಟ. ನೋಡಿ, ಕಾಟನ್ ಎಲ್ಲ ಹಾಕೊಂಡು ಈಗಲೇ ಒಳ್ಳೆ ಬಾಣ್ತಿ ಥರ ಆಗಿದ್ದೀನಿ ನಾನು. ಮೇಂಟೈನ್ ಮಾಡಲಿಲ್ಲ ಅಂದರೆ ಇನ್ನೂ ಕಷ್ಟ ನನಗೆ, ಶೀತನೇ ಆಗಿಬಿಡುತ್ತೆ. ಆಮೇಲೆ ಈಗ ಸ್ವಲ್ಪ ಮನೆ ಹತ್ರ ಹೋಗಬೇಕು, ಏನೇನು ಕೆಲಸ ನಡೀತಾ ಇದೆ ಏನು ಅಂತ ಅಂದ್ಬಿಟ್ಟು ನಾನು ನೋಡಬೇಕು. ಈಗ ನವೀನ್ ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದರು, ಅದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ. ಅದಾದಮೇಲೆ ಹಂಗೆ ಸ್ವಲ್ಪ ಹೊರಗೆ ಹೋಗಿ ಬರಬೇಕು, ಆ ಕೆಲಸನೂ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು.
ಈಗ ಜಾಮೂನ್ ಕೊಟ್ಟಿದ್ದಾರೆ, ಜಾಮೂನ್ ತಿನ್ನಬೇಕು. ನವೀನ್ ಬಂದರು ಅನ್ಸುತ್ತೆ. ನಮ್ಮ ಅಥರ್ವ ಏನು ಮಾಡಿದ್ದಾನೆ ಗೊತ್ತಾ? ಈ ಸೋಫಾ ಕವರ್ ಬಗ್ಗೆ ತುಂಬ ಜನ ಎಂಕ್ವೈರಿ ಮಾಡಿದ್ರಿ. ಇದು ಬಂದು ನಮ್ಮದು ಮೈಸೂರು, ಎಷ್ಟೋ ಜನಕ್ಕೆ ಅದೇ ಗೊತ್ತಿರಲ್ಲ. ನಮ್ಮ ಮೈಸೂರಲ್ಲಿ ಉಮಾ ಥಿಯೇಟ್ರ್ ಇದೆ ನೋಡಿ, ಉಮಾ ಥಿಯೇಟ್ರ್ ರೋಡಲ್ಲಿ ಒಂದು ಅಂಗಡಿ ಇದೆ. ಆ ಅಂಗಡೀಲಿ ಸೋಫಾ ಕವರ್ ತೊಗೊಂಡಿದ್ದು. ಇವತ್ತು ಏನು ಮಾಡ್ದ ಅಂದರೆ, ಅಥರ್ವನ್ನ ಮಲಗ್ಸೋಕ್ಕೆ ನಾನು ನಮ್ಮಮ್ಮ ಟ್ರೈ ಮಾಡ್ತಾಯಿದ್ದೀವಿ, ಅವ್ನು ಮಲ್ಕೋತಾನೆ ಇರಲಿಲ್ಲ. ಆಮೇಲೆ ರೂಮಲ್ಲಿ ನಮ್ಮ ಅಕ್ಕ ಕಾಲ್ ಮಾಡಿದ್ಲು, ನಾನು ನಮ್ಮಮ್ಮ ರೂಮಲ್ಲಿ ಮಾತಾಡ್ಕೊಂಡು ಕೂತಿದ್ವಿ. ನಿನ್ನ ಮಗ ಪಿಜ್ಜಾ ಮಾಡಿದ್ದ ಇವತ್ತು.
ಬುಕ್ ಮಾಡಿಬಿಟ್ಟಿದ್ದ.
ಪಿಜ್ಜಾ ಮಾಡಿದ್ದ ಅವನೇ, ಅವರಪ್ಪ ಬುಕ್ ಮಾಡಿಬಿಟ್ಟಿದ್ನ ಅಂತೆ. ಹೆಂಗೆ ಗೊತ್ತಾ, ಅಮ್ಮ ಮಾರಿಗೋಲ್ಡ್ ಬಿಸ್ಕೆಟ್ ಕೊಟ್ಟಿದ್ರು, ಅದನ್ನ ತಿಂತಾ ಇದ್ದ.
ಹಾಂ
ಇಲ್ಲಿ ಬಂದು ತಗೊಂಡು ಬಂದು ತಿಂತಾ ಇದ್ದ.
ಹಾಂ.
ನಾನು ತಿಂತವನಲ್ಲ ಕುತ್ಕೊಂಡು ಬಂದು ಚೆಕ್ ಮಾಡಿದೆ, ಏನಾದರೂ ಮಳ್ಳು ನಂಗೆ ಅವನೇ ಅಂದರೆ ಏನಾದ್ರು ತರಲೆ ಕೆಲಸ ಮಾಡ್ತಿರ್ತಾನೆ ಅಂತ ಕುತ್ಕೊಂಡು ತಿಂತಾ ಇದ್ದ ಇಲ್ಲಿ.
ಯಾವುದು ಮಧ್ಯಾಹ್ನ? ಹಾಂ ಹಾಂ.
ಸೋಫಾ ಮೇಲೆ ಇಟ್ಕೊಂಡು ತಿಂತಾ ಇದ್ದ. ನಾನು ನೋಡ್ಕೊಂಡು ಹೋದೆ. ಆಮೇಲೆ ಸೌಮ್ಯ ಕಾಲ್ ಮಾಡಿದ್ಲು, ನಾನು ಅಮ್ಮ ಮಾತಾಡ್ಕೊಂಡು ಕೂತಿದ್ವಿ. ಸರಿ ಏನು ಮಾಡ್ತಾವ ನೋಡೋಣ ಅಂತ ಬಂದರೆ ಫ್ರಿಡ್ಜ್ ಡೋರ್ ಓಪನ್ ಆಗೈತೆ.
ಹ್ಞೂ ಹ್ಞೂ.
ಫ್ರಿಡ್ಜಲ್ಲಿ ಮೊಸರು ತೊಗೊಂಡವನೆ. ಮೊಸರು ತೊಗೊಂಡು ಬಂದು ಪಿಜ್ಜಾಗೆ ಚೀಸ್ ಹಾಕ್ತಾರಲ್ಲ ಹಂಗೆ ಬಿಸ್ಕೆಟ್ ಮೇಲೆ ಫುಲ್ ಕಾಲಿಟ್ರು ಮೊಸರು ಫುಲ್ ಹಾಕ್ಬಿಟ್ಟಿರೋದು ಆ ಕವರ್ ಮೇಲೆ, ಸೋಫಾ
ಬಿಸ್ಕೆಟ್. ಹಾಂ, ಸೋಫಾ ಕವರ್ ಮೇಲೇ.
ಕವರ್ ಮೇಲೇ ಬಿಸ್ಕೆಟ್ ಇಟ್ಟು ಅದ್ರ ಮೇಲೆ ಹಾಕಿ ನೆಕ್ತಾವನೆ.
ಹ್ಞೂ.
ಬಿಟ್ಟೆ ಬಂದು ಎರಡು, ಅದಕ್ಕೆ ತೊಳ್ದಾಕ್ತು ಅಮ್ಮ. ಅಪ್ಪ ನನಗಂತೂ ಈ ವೆದರ್ ಯಾವಾಗ ಮುಗ್ದೋಗುತ್ತೋ ಅಂತ ಅನ್ಸ್ಬಿಟ್ಟಿದೆ ಕಣಪ್ಪ.
ಹೊಸಿ ಚಳಿ ಇಲ್ಲ ಇವತ್ತಂತೂ ಸಿಕ್ಕ.
ಜಾಮೂನ್ ತಿಂತೀಯಾ ನೀನು? ಟೀ ಕುಡಿಬೇಕು ಅಂದರೆ ಸ್ವೀಟ್ ಆಗಲ್ವಾ? ಸಪ್ಪೆ ಆಗುತ್ತಲ್ಲ.
ಪರವಾಗಿಲ್ಲ, ಸಪ್ಪೆ ಆದ್ರೂ ಪರವಾಗಿಲ್ಲ.
ಸಪ್ಪೆ ಆದರೂ ಪರವಾಗಿಲ್ಲ ಅಂತೆ. ಇಷ್ಟನಾ ನಿಂಗೆ ಜಾಮೂನು?
ಹ್ಞೂ.
ಹ್ಞೂ.
ಈಗ ಕೊಡ್ತೀನಿ ಬಿಡು.
ನಮ್ಮಮ್ಮ ನನ್ನ ಮಗಳದಲ್ಲೇ ನಾನು ತಿನ್ಬಾರ್ದಾ, ಬೇಡಿ ಬೇಡಿ ಅಂದರೆ ಹಾಕಮ್ಮ.
ಬೇಡಿ ಬೇಡಿ.
ಈಗ ಹೆಂಗೆ ಪ್ಲ್ಯಾನು? ನೀನು ಅಮೌಂಟ್ ಡ್ರಾ ಮಾಡಬೇಕು.
ಹ್ಞೂ.
ಹ್ಞೂ, ಇವತ್ತು ಕೊಡ್ತೀಯಾ ನಾಳೆ ಕೊಡ್ತೀಯಾ?
ಇದೆ, ಆದರೆ ಮನೆ ಬಿಟ್ಟು ಆಚೆಗೆ ಹೋಗೋಕೆ ಮನಸ್ಸಾಯ್ತಲ್ಲ. ಅಂದರೆ ಸೈಟ್ ಹತ್ರ ಸಿಕ್ಕಾಪಟ್ಟೆ ಕೆಲಸ ಅವೆ.
ಅವಳಿಗೂ ಕೊಟ್ಬಿಡಪ್ಪ, ನೀನು ಕೊಟ್ಟನು.
ಇಲ್ಲಿಗೆ ಹಾಕಮ್ಮ,
ನನಗೆ
ನಮ್ಗೆ ಈ ಥರ ಬೌಲ್ಗೆ ಹಾಕಿ, ಈ ಥರ ಎಲ್ಲ ಬೇಡಿ. ಪ್ಲೇಟಲ್ಲಾದರೆ ತಿನ್ನೋಕ್ಕಾಗಲ್ಲ ಕರೆಕ್ಟಾಗಿ.
ಸಿಗ್ತಾನೆ ಇಲ್ಲ ಕೈಗೆ.
ಅದಕ್ಕೆ ಹೇಳೋದು ಬೌಲಲ್ಲಿ ಹಾಕೊಬೇಕು. ನೀನು ಯಾಕೆ ಪ್ಲೇಟ್ಗೆ ಹಾಕೊಂಡಿದ್ಯಾ ಈ ಥರ?
ನಾನಲ್ಲ, ಅಮ್ಮ ಹಾಕಿದ್ದು. ಇದ್ದ ಮಗ್ನೆ, ನೀನು ಮಲ್ಕೊಂಡಿದ್ದ? ನೀನು ಕೈಯಲ್ಲಿ ಚಾಕ್ಲೇಟ್ ಬೇರೆ ಇದೆ. ವಾವ್, ಯಾರು ಕೊಟ್ಟಿದ್ದು? ಕೆಮ್ಮಾಗೈತೆ ನೋಡಿ. ಅಯ್ಯೋ ದೇವ್ರೆ, ಎಲ್ಲಾರ್ಗು ಕೆಮ್ಮು. ಅಥರ್ವನ್ ಕೆಮ್ತಾನೆ, ನವೀನ್ ಕೆಮ್ತಾರೆ, ನಾನು ಕೆಮ್ತೀನಿ. ಯಾವಾಗ ಮುಗಿಯುತ್ತೋ ಈ ವೆದರ್ ಅನ್ಸ್ಬಿಟ್ಟೈತೆ ನನ್ಗೆ. ಆಗಸ್ಟ್ವರೆಗೆ ಅಲ್ವಾ ಮಳೆಗಾಲ?
ಹ್ಞೂ ಹೌದು. ಪಾಪು ಎಲ್ಲೋಗೋಣ? ಆ
ದೊಡ್ಡಮ್ಮ ಫಸ್ಟ್ ಮನೆ ಹತ್ರ ಹೋಗ್ಬಿಟ್ಟು ಆಮೇಲೆ ದೊಡ್ಡಮ್ಮ ಮನೆಗೆ ಹೋಗೋಣ, ಆಯ್ತಾ? ಆಯ್ತಾ?
I do, mommy.
ಚೆನ್ನಾಗಿ ಹೇಳ್ತೀಯಲ್ವಾ ಅದನ್ನ, ಆಯ್ತು ಮಮ್ಮಿ ಅಂತ. ವಾಯ್ಸ ಬರ್ತಾ ಇಲ್ವಲ್ಲ ಏನಕ್ಕೆ?
ದುಡ್ಡು ಇವತ್ತು ಬೆಳಗ್ಗೆಯಿಂದ ನೀರ್ ತರ ಖರ್ಚಾಗೈತೆ.
ನೀರೋ ಹಾಲೋ?
ಅಯ್ಯಪ್ಪ, ನೀರ್ ತರ ಖರ್ಚಾಗೈತೆ ಸೀರಿಯಸ್ಲಿ.
ಯಾರ್ದು ಗಾಡಿ?
ಗಾಡಿ ಗಾಡಿ ಅವ್ರದ್ದು. ನಮ್ಮಪ್ಪ ಒಂದು ಅನ್ಕೊಟ.
ಸೈಲೆಂಟ್ ಆಗಿ ಬರ್ತಾರಲ್ಲ ನಿಮ್ಮಪ್ಪ.
ಅವ್ರ ಹಂಗೇನೆ, ಅವ್ರು ಬಂದ್ರೆ ಇಷ್ಟು ದೂರದಲ್ಲೆಲ್ಲ ನಿಲ್ಸಲ್ಲ ಅವರು.
ನಾನೇನ್ ಸೈಲೆಂಟ್ ಆಗಿ ಬಂದವರಾ ಇವತ್ತು ಅನ್ಕೊಂಡೆ. ಬರ.
ನಾನು ಬೆಳಿಗ್ಗೆ ನೋಡು ಹಂಗೆ ಅನ್ಕಂಡೆ.
ಹಾ.
ಮನೆ ಹತ್ರ ಬಂದ್ವಿ. ಮನೆ ಕೆಲಸ ಎಲ್ಲ ನಡೀತಾ ಇದೆ ಅಂತ ಹೇಳಿದ್ನಲ್ಲ. ಇನ್ನು ಫ್ರಂಟ್ ಎಲಿವೇಷನ್ಗೆ ಫ್ರಂಟ್ ಟೈಲ್ಸನ್ನು ಹಾಕಿದ್ರು. ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಒಂಥರ ಖುಷಿ ಆಗ್ತಾಯಿತ್ತು. ಮನೆ ಕೆಲಸ ಇಷ್ಟು ದಿನ ಆಗಿದ್ದು ಬೇರೆ ಥರ, ಬಟ್ ಈಗ ನಡೀತಿರುವಂಥ ಕೆಲಸಗಳನ್ನ ನೋಡಿ ತುಂಬಾ ಖುಷಿ ಆಗ್ತಾಯಿತ್ತು. ಆ್ಯಂಡ್ ತುಂಬ ಜನ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಎಲ್ಲ ಕೆಲಸಗಳು ನಡೀತಾ ಇತ್ತು. ಆಲ್ಮೋಸ್ಟ್ 1 ಮಂತ್ ನಾವು ಸ್ವಲ್ಪ ಡಿಲೇ ಮಾಡಿದ್ವಿ, ಯಾಕಂದರೆ ಇದೇ ಥರ ಲೇಬರ್ಸ್ ಯಾರೋ ಸಿಗ್ತಿಲ್ಲ ಅಂತ ಒಂದು. ಇನ್ನೊಂದು ಏನಂತ ಅಂದರೆ, ನಾವು ಡೆಲಿವರಿ ಆದಮೇಲೆ ಗೃಹ ಪ್ರವೇಶ ಮಾಡ್ಕೊಳ್ಳೋಣ, ಸೊ ಅರ್ಜೆಂಟ್ ಮಾಡೋದು ಬೇಡ, ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡಿಸೋಣ ಅಂತ. ಬಟ್ ಈಗ ನಾವು ಈ ಮಂತಲ್ಲಿ ಕೆಲಸ ಶುರುವಾಗಿ ಒಂದು ವಾರ ಆಗಿದೆ. ತುಂಬಾ ಫಾಸ್ಟಾಗಿ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಆ್ಯಂಡ್ ಗ್ರ್ಯಾನೈಟ್ ಇನ್ನೂ ನಾವು ಚೂಸ್ ಮಾಡಿಲ್ಲ, ಅದೊಂದು ಸೆಲೆಕ್ಷನ್ ಮಾಡಬೇಕು. ಇನ್ನು ಟೈಲ್ಸ್ ಎಲ್ಲ ಆಲ್ಮೋಸ್ಟ್ ನವೀನ್ ಹೋಗಿದ್ದರು ಆ್ಯಂಡ್ ನಾನು ಹೋಗಿದ್ದೆ. ಕೆಲವೊಂದನ್ನು ಅವರು ಶಾಪ್ಗೆ ಹೋಗಿ ನನಗೆ ಫೋಟೋಸ್ನ ಕಳಿಸಿದ್ರು, ನಾನು ಮನೇಲೇ ಕುತ್ಕೊಂಡು ಚಾಯ್ಸ್ ಮಾಡಿದೆ. ಹಾಗೆಯೇ ತುಂಬ ಜನ ಕಮೆಂಟ್ ಮಾಡಿದ್ರಿ. ನಾನು ಹೇಳಿದ್ದೆ ದೇವ್ರ ಮನೆಗೆ ಯಾವ ದೇವ್ರ ಫೋಟೋನ ನಾವು ಹಾಕಿಸ್ಬೇಕು ಅಂತ ಅಂದ್ಕೊಂಡಿರ್ಬೋದು, ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಖುಷಿ ಆಯಿತು ನನಗೆ ನಾನು ಕಮೆಂಟ್ ಮಾಡಿ ಅಂತ ಕೇಳ್ಕೊಂಡಿದ್ದಕ್ಕೆ. ಸುಮಾರು ಜನ ಆ ವಿಷಯವಾಗಿ ಕಮೆಂಟ್ ಮಾಡಿದ್ದೀರಾ. ಸೊ ನಾನು ಅದನ್ನು ಕೂಡ ಹೇಳ್ತೀನಿ ಇವತ್ತು, ಯಾವ ದೇವ್ರ ಫೋಟೋನ ನಾವು ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಟೈಲ್ಸಲ್ಲಿ ಹಾಕ್ಸ್ಬೇಕಂತ ಇದ್ದೀವಿ ಅಂತ. ಇನ್ನು ಒಳಗಡೆ ನೀವು ನೋಡ್ತಿರ್ಬೋದು, ಒಂದು ರೌಂಡ್ ಪಟ್ಟಿ ಆಗಿದೆ. ಪೇಂಟ್ ಮಾಡೋಕ್ಕಿಂತ ಮುಂಚೆ ಪಟ್ಟಿ ಅಂತ ಮಾಡ್ತಾರಲ್ಲ, ಸೊ ಅದು ಆಗಿದೆ. ಇನ್ನು ಮೇಲ್ಗಡೆ ಎಲ್ಲ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದಾರೆ, ಅಲ್ಲೆಲ್ಲ ಸ್ವಲ್ಪ ಅದು ಕಾಲಾವಧಿ ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ಕೊಂಡು ಅವರು ಅಲ್ಲಿ ಕ್ಲಿಯರ್ ಮಾಡಬೇಕು ಅಂದ್ಬಿಟ್ಟು. ಇನ್ನು ತುಂಬ ಜನ ಗೆಸ್ ಮಾಡಿದ್ರಿ ದೇವ್ರ ಮನೆಗೆ ಯಾವ ದೇವರ ಟೈಲ್ಸ್ ಹಾಕ್ಸ್ತೀವಿ ಅಂತ. ಕೆಲವ್ರು ಸುಮಾರು ಜನದ್ದು ಗೆಸ್ ಕರೆಕ್ಟ್ ಇದೆ ಅಂತ ಹೇಳ್ಬೋದು. ನಾನು ಸಾಯಿಬಾಬನ ಫೋಟೋನ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಯಿಬಾಬಾ ನನ್ನ ಲೈಫಲ್ಲಿ ಬಂದಮೇಲೆ ತುಂಬಾ ಬದಲಾವಣೆ ಆಗಿದೆ ನನ್ನ ಲೈಫಲ್ಲಿ. ಆ್ಯಂಡ್ ಎಲ್ಲ ದೇವ್ರನ್ನೂ ನಂಬ್ತೀನಿ, ಬಟ್ ಸಾಯಿಬಾಬಾ ಅಂದರೆ ಅದೊಂಥರ ಸ್ಪೆಷಲ್ ಫೀಲಿಂಗ್ ಇದೆ ನನಗೆ. ಬಾಬಾ ನನ್ನ ಜೊತೆ ಯಾವಾಗಲೂ ಇರಬೇಕು ಅಂತ ಆಸೆ ಪಡ್ತೀನಿ. ಸೊ ಬಾಬಾ ಫೋಟೋನ ನಾನು ಟೈಲ್ಸ್ ಹಿಂದೆ ಬ್ಯಾಕ್ಗ್ರೌಂಡ್ ಟೈಲ್ಸ್ಗೆ ಹಾಕ್ಸ್ತಿರೋವಂಥದ್ದು. ಸೊ ಕಮೆಂಟ್ ಮಾಡಿರೋರಿಗೆಲ್ಲ thank you. ಕೆಲವ್ರು ಕರೆಕ್ಟಾಗಿ ಕಮೆಂಟ್ ಮಾಡಿದ್ದೀರಾ, ಕೆಲವರು ರಾಘವೇಂದ್ರ ಸ್ವಾಮಿ, ಕೆಲವರು ವೆಂಕಟೇಶ್ವರ ಅಂತ ಕಮೆಂಟ್ ಮಾಡಿದ್ದೀರಾ. ಅದು ನೀವು ಗೆಸ್ ಮಾಡಿರೋದು ಒಂದು ರೀತಿ ಕರೆಕ್ಟೇ, ಅದೆಲ್ಲ ನನಗೆ ಆ ದೇವರೆಲ್ಲ ನನಗೆ ಫೇವ್ರೇಟೇ. ಬಟ್ ನಾನು ಟೈಲ್ಸ್ಗೆ ಹಾಕ್ಸ್ತಿರೋವಂಥದ್ದು ಸಾಯಿಬಾಬನ ಫೋಟೋ. ಈಗ ಕೆಲಸ ಫಾಸ್ಟಾಗಿ ಆಗ್ತಿರೋದನ್ನ ನೋಡಿ ಹೇಳ್ತಾಯಿದ್ರು, ಈ ಥರ ಎಲ್ಲ ಲೇಬರ್ಸ್ ನಮಗೆ ಲಾಸ್ಟ್ ಮಂತೇ ಸಿಕ್ಕಿದ್ರೆ ಆಲ್ಮೋಸ್ಟ್ ನಾವು ಕೆಲಸನ ಮುಗಿಸ್ಬೋದಿತ್ತು. ಇನ್ನು ಇಂಟೀರಿಯರ್ ವರ್ಕ್ ಒಂದು ಪೆಂಡಿಂಗ್ ಆಗ್ತಾಯಿತ್ತು, ಅದು ನಮಗೆ ಇನ್ನೊಂದು 15 ದಿನದಲ್ಲೆಲ್ಲ ಅವ್ರು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳಿದರು, ಮುಗಿಸ್ಬೋದಿತ್ತು.
ಶ್ರಾವಣಕ್ಕೇ ನಾವು ಗೃಹ ಪ್ರವೇಶ ಮಾಡ್ಬೋದಿತ್ತು ಅಂತ. ನಾನಂತೂ ತುಂಬಾ ಟ್ರೈ ಮಾಡಿದೆ ಆ ಟೈಮಲ್ಲಿ, ತುಂಬಾ ಫೋರ್ಸ್ ಮಾಡಿದೆ. ಬಟ್ ಅದು ಯಾವಾಗ ಆಗಬೇಕು ಅಂತ ಇರುತ್ತೆ ಆಗಲೇ ಆಗೋದಲ್ವ. ಈಗ ನಾವು ಒಂದಿನ ಗ್ರಾನೈಟ್ ಸೆಲೆಕ್ಷನಿಗೆ ಅಂತ ಹೋಗಬೇಕು. ಈಗ ಬಾತ್ರೂಮ್ದೆಲ್ಲ ಟೈಲ್ಸ್ ಹಾಕ್ತಾಯಿದ್ದಾರೆ. ಈಗ ಫ್ರಂಟ್ ಎಲಿವೇಶನ್ದೆಲ್ಲ ನಮಗೆ 3D ಪ್ಲ್ಯಾನಲ್ಲಿ ಏನು ಕೊಟ್ಟಿದ್ರು ಅದೇ ಥರ, ಯಾಕಂದರೆ ಚಾನ್ಸ್ ತೊಗೊಳೋದು ಬೇಡ, ನಾವೇನೋ ಬೇರೆ ಇನ್ನೊಂದೇನೋ ಮಾಡೋಕೆ ಹೋಗ್ತೀವಿ ಅಂದರೆ ಆಲ್ಮೋಸ್ಟ್ ಎಡವಟ್ಟೆ ಆಗುತ್ತೆ. ಬಟ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದರು, ಅದೇ ಥರ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೀವಿ. ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಮತ್ತು ಆ ಬೆಟ್ಟದ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದೆ ಅಂತ. ಆ ಫಾಗೆಲ್ಲ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಆ್ಯಂಡ್ ನಾವೀಗ ಹೊರಗಡೆ ಹೋಗೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಮನೆ ಹತ್ರ ಬಿಟ್ಟು, ಮನೇನ ಬಿಟ್ಟು ಬೇರೆ ಕಡೆ ಈಗ ಹೋಗಿ ಹೊರಗಡೆ ಕೆಲಸ ಇದೆ ಮುಗಿಸ್ಕೊಂಡು ಬರಬೇಕು ಅಂತ ಹೇಳಿದ್ನಲ್ಲ, ಆ ಕೆಲಸ ಮುಗ್ಸೋದಕ್ಕೆ ಹೋಗೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಮನೆಯನ್ನೇ ನೋಡ್ಕೊಂಡು ನಿಂತಿರಬೇಕು ಅಂತ ಅನ್ನಿಸ್ತಾ ಇತ್ತು. ಇನ್ನೇನು ಸ್ವಲ್ಪ ಮಳೆನೂ ಶುರು ಆಗುತ್ತೆ ಅನ್ನೋ ಥರ ಇತ್ತು. ಆಲ್ಮೋಸ್ಟ್ ಈಗ ಸಂಜೆ ಆಗಿರೋವಂಥದ್ದು. ನಮ್ಮ ಅಥರ್ವ ಆಟ ಆಡ್ತಾ ಇದ್ದ, ಅದ್ರ ಜೊತೆಗೆ ಚಾಕ್ಲೇಟ್ ಬೇರೆ ಮಲಗಿದ್ದು ಎದ್ನಲ್ಲ, ಅವ್ನಿಗೆ ಎದ್ದ ತಕ್ಷಣ ಏನಾದರೂ ತಿನ್ನೋದಕ್ಕೆ ಕೊಡಬೇಕು. ಚಾಕ್ಲೇಟ್ ತಿಂದಿದ ತಕ್ಷಣ ಸ್ವಲ್ಪ ಕೈಗೇನೂ ಆಗಂಗಿಲ್ಲ, ಅವ್ನು ಹ್ಯಾಂಡ್ ವಾಶ್ ಹ್ಯಾಂಡ್ ವಾಶ್ ಅಂತ ಮಾಡಿಸ್ಕೊತಾ ಇರ್ತಾನೆ. ಮನೇಲೂ ಅಷ್ಟೇ, ಒಂದು ಬಿಸ್ಕೆಟ್ ತಿನ್ನೋ ಹಾಗಿಲ್ಲ, ಏನಿಲ್ಲ, ತಿಂದಿದ ತಕ್ಷಣ ಹ್ಯಾಂಡ್ ವಾಶ್. ಸೊ ನೀವು ನೋಡ್ತಿರ್ಬೋದು ಬೆಟ್ಟ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಚಾಮುಂಡಿ ಬೆಟ್ಟ ಅದು.
ಬೇಜಾರಾರೋಕೆ ಯಪ್ಪ.
ಎಷ್ಟು ಮಳೆ ಯಪ್ಪ, ನಿಜ ಕಾರಲ್ಲಿ ಓಡಾಡೋರ್ಗೆ ಏನೂ ಇಲ್ಲ. ಎಷ್ಟು ಮಳೆ ನೋಡು ಅಥರ್ವ, ಪಾಪ ಬಸ್ಸಲ್ಲಿ ಬಸ್ ಕ್ಯಾಚ್ ಮಾಡ್ಕೊಂಡು ಯಪ್ಪ ನನ್ಗೀಗ ಡ್ಯೂಟಿಗೆ ಹೋಗೋದಾಗಿದ್ರೆ ಎಷ್ಟು ತಲೆನೋವು ಆಗ್ಬಿಡೋದು ಗೊತ್ತಾ? ಗೊತ್ತಾ, ಶೀತಕ್ಕೆ ತಲೆನೋವು ನನ್ಗೆ ಬೆಳಗ್ಗೆ ಒಂಥರ ಹೆಡ್ಡೇಕ್ ಕಡಿಮೆನೆ ಆಗ್ತಾ ಇಲ್ಲ.
ಏ ರಮ್ಯಾ, ನಾನು ಯಾವತ್ತೂ ಕಾಟನ್ ಹಾಕೊಳ್ದೆ ಇರೋ ನೀನು ನೋಡಿಲಿ, ಕಾಟನ್ ಹಾಕೊಂಡಿದ್ದೀನಿ ಇವತ್ತು.
ನಾನು ಅಷ್ಟೇ.
ಅಷ್ಟು ಚಳಿ ಇದೆ ಇವತ್ತು,
ಚಳಿ ಯಪ್ಪ, ಮಳೆ ಒಂಥರ ಏನ್ ಸುಮ್ನೆ ಒಂಥರ ಆಕ್ಟಿವ್ ಆಗಿ ಇರೋದಕ್ಕೆ ಆಗಲ್ಲ.
ಸಿಕ್ಕಾಪಟ್ಟೆ ಚಳಿ ಐತೆ ಇವತ್ತು.
ಈ ವೆದರೇ ಮಲಗಿಸ್ಬಿಡುತ್ತೆ ನಮ್ಮನ್ನ.
ನನಗೂ ತಲೆನೋವು ಸ್ಟಾರ್ಟ್ ಆಗೋ ಎಲ್ಲ ಮುನ್ಸೂಚನೆಗಳು ಕಾಣ್ತೈತೆ ಇವತ್ತು.
ನಂಗೆ ಒಂದ್ ಸೈಡ್ ಹೋಯ್ತಾ, ನಿನ್ನೆಯಿಂದ ತಲೆನೋವ್ತಿರೋದು ನನ್ಗೆ.
ಈ ವೆದರ್ ಸರಿ ಇಲ್ಲ, ಆದಷ್ಟು ಬೆಚ್ಚಗಿರ್ಬೇಕು.
ಏನ್ ಬೆಚ್ಚಗಿರೋದು, ಮಾಡೋ ಕೆಲ್ಸ ಬಿಟ್ಬಿಟ್ಟು ಕುತ್ಕೊಳಕಾಗುತ್ತೆ? ಯಾವಾಗ್ಲೂ ಮಲ್ಕೊಳಕಾಗುತ್ತಾ?
ಆಗಲ್ಲ. ಅಂದ್ರೆ ಏನಪ್ಪಾ ಅಂದ್ರೆ ಆದಷ್ಟು ಸ್ವಲ್ಪ ಎಲ್ಲ ಕವರ್ ಮಾಡ್ಕೊಂಡಿರ್ಬೇಕು.
ಬಂದ್ವಿ. ಅದಾದಮೇಲೆ ಇವ್ರು ಸ್ವಲ್ಪ ಅಮೌಂಟ್ ಡ್ರಾ ಮಾಡಬೇಕು ಅಂತ ಹೇಳಿದ್ರು. ಅವ್ರದ್ದೇ ಸುಮಾರು ಕೆಲಸಗಳಿತ್ತು. ಈಗ ನಂದೇನು ಕೆಲಸ ಇರಲಿಲ್ಲ, ನವೀನ್ದೇ ಕೆಲಸ ಇದ್ದಿತ್ತು. ಆದರೆ ನಂದೊಂದೇ ಒಂದು ಕೆಲಸ ಏನು ಅಂತಂದರೆ, ನಮ್ಮಕ್ಕ ಬಿಸಿಬೇಳೆಭಾತ್ ಮಾಡಿದ್ಲು. ಪಾಪ ಅವಳು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಕರೆದ್ಲು. ನನಗೆ ತುಂಬಾ ಇಷ್ಟ. ಅದರಲ್ಲೂ ಚಿಕ್ಕವರಿದ್ದಾಗಂತೂ ತುಂಬ ಇಷ್ಟಪಟ್ಟು ಮಾಡಿಸ್ಕೊತಾ ಇದ್ದೆ ನಮ್ಮ ಅಮ್ಮನ ಹತ್ರ. ಈಗ ಏನೋ ಹೋಟೆಲಲ್ಲೆಲ್ಲ ಬಿಸಿಬೇಳೆಭಾತ್ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಒಂಥರ ಸ್ವೀಟ್ ಸ್ವೀಟ್ ಥರ ಇರುತ್ತೆ. ಸೊ ಅವಳು ಮಾರ್ನಿಂಗ್ ಕರೆದ್ಲು, ನಾನು ಬರೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೋಗಿರಲಿಲ್ಲ. ಅದಕ್ಕೆ ಅವಳು ಬಾಕ್ಸ್ಗೆ ಹಾಕಿ ಎತ್ತಿಟ್ಟಿದ್ದೀನಿ ಅಂತ ಅಂದ್ಲು. ಸೊ ಅದನ್ನು ಬಿಸಿ ಮಾಡ್ಕೊಂಡು ತಿನ್ಬೋದಲ್ಲ, ಚೆನ್ನಾಗೇ ಇರುತ್ತೆ ಅಂತ ಅಂದ್ಬಿಟ್ಟು ಹೋಗಿ ಇಸ್ಕೊಬಿಡೋಣ, ಆ್ಯಕ್ಚುಲಿ ಹೋಗಿ ಅಲ್ಲೇ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದು. ಬಟ್ ನವೀನ್ಗೆ ಕೆಲಸದ ಮೇಲೆ ಕೆಲಸ, ಈಗಾಗಲೇ ಅವ್ರು ಇನ್ನೊಂದೇನೋ ಕೊರಿಯರ್ ಮಾಡಬೇಕಿತ್ತು, ಅಲ್ಲಿಗೆ ಹೋದರು. ಸೊ ಅವ್ರು ಹೇಳಿದ್ರು ನನಗೆ, ನೀನು ಅಲ್ಲಿ ಕುತ್ಕೊಂಡು ತಿನ್ನೋದಕ್ಕೆಲ್ಲ ಆಗಲ್ಲ, ನನಗಿಲ್ಲಿ ಮನೆ ಹತ್ರ ಲೇಬರ್ಸ್ ಇದ್ದಾರೆ, ನಾನು ಅರ್ಜೆಂಟಾಗಿ ಮನೆಗೆ ಹೋಗ್ಬೇಕಾಗುತ್ತೆ, ನೀನು ಬಾಕ್ಸಿಗೆ ಹಾಕ್ಸ್ಕೊಬಿಡು ಅಂತ. ನಾನು ಇವ್ರು ಹೇಳೋದಕ್ಕಿಂತ ಮುಂಚೆನೇ ನಾನು ಆ ಕೆಲಸ ಮಾಡಿದ್ದೆ. ಯಾಕಂದರೆ ನನಗೆ ಗೊತ್ತಿತ್ತು ಅವ್ರು ಎಷ್ಟು ಬ್ಯುಸಿ ಇದ್ದಾರೆ, ಎಲ್ಲೂ ಕುತ್ಕೊಳ್ಳೋದಕ್ಕೆ ವೆಯ್ಟ್ ಮಾಡೋದಕ್ಕೆಲ್ಲ ಆಗಲ್ಲ ಅಂತ. ಸೊ ಅವ್ರು ಕೊರಿಯರ್ ಮಾಡಲಿಕ್ಕೆ ಅಂತ ಹೋದರು. ನಾನು ಅಷ್ಟರಲ್ಲಿ ನಮ್ಮ ಅಕ್ಕಂಗೆ ಕಾಲ್ ಮಾಡಿ, ಈ ಥರ ಬ್ಯುಸಿ ಇದ್ದೀವಿ, ನಾನು ಮನೆ ಒಳಗಡೆ ಕೂಡ ಬರೋದಕ್ಕಾಗಲ್ಲ, ನೀನು ಬಾಕ್ಸ್ಗೆ ಹಾಕಿಟ್ಬಿಡು, ನಾನು ಈಸ್ಕೊತೀನಿ ಅಂತ ಹೇಳಿದೆ. ಅವಳು ಸರಿ ಆಯಿತು ಬಾ ಅಂತ ಹೇಳಿದ್ಲು. ನಾನು ಅಥರ್ವ ವೆಯ್ಟ್ ಮಾಡ್ತಾಯಿದ್ವಿ, ನವೀನ್ ಇನ್ನೂ ಬಂದಿಲ್ಲ. ಸುಮಾರು ಇವತ್ತು ಅವ್ರ ಕೆಲಸಗಳು ಎಷ್ಟೊಂದಿದೆ ಗೊತ್ತಾ. ನಾನು ಅಥರ್ವ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಹಾಗೆಯೇ ಇನ್ನೊಂದು ಕಡೆ ಅವರು ATMಗೆ ಹೋಗಿ ಇನ್ನು ಸ್ವಲ್ಪ ಅಮೌಂಟ್ ಏನೋ ಡ್ರಾ ಮಾಡಬೇಕಿತ್ತು ಅಂತ ಹೇಳಿದ್ರು. ಓಕೆ, ಅಲ್ಲೂ ಹೋಗಿ ವೆಯ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ ಈಗ. ನವೀನ್ ಆಗಲೇ ಹೇಳ್ದಾಗೆ ದುಡ್ಡು ನೀರು ಥರ ಖರ್ಚಾಗ್ತಿದೆ ಅಂತ ಹೇಳಿದ್ರಲ್ಲ, ಅದಂತೂ ಖಂಡಿತವಾಗ್ಲೂ ನಿಜ. ಇಷ್ಟು ದಿನ ಖರ್ಚಾಗಿದ್ದ ಲೆಕ್ಕನೇ ಬೇರೆ, ಈಗ ನಮಗೆ ಖರ್ಚಾಗ್ತಿರೋ ಅಂಥದ್ದೇ ಬೇರೆ. ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗ್ತಾಯಿದೆ. ಆ್ಯಂಡ್ ಹೇಳಿದ್ವಲ್ಲ, ಡೈಲಿ ಒಂದಷ್ಟು ಲೇಬರ್ಗಿರ್ಬೋದು, ಮೆಟೀರಿಯಲ್ಗಿರ್ಬೋದು, ಕಟ್ಟಡ ಕಟ್ಟೋದು ನಿಜವಾಗ್ಲೂ ಸ್ವಲ್ಪ ಈಸಿನೇ. ಬಟ್ ಅದು ಒಳಗಡೆ ಈಗ ನಾವು ಇಂಟೀರಿಯರ್ ಮಾಡಿಸೋದಿರ್ಬೋದು, ಟೈಲ್ಸ್ ಹಾಕ್ಸೋದು, ಪೇಂಟ್ ಮಾಡಿಸೋದು, ಆ್ಯಂಡ್ ಈ ಎಲೆಕ್ಟ್ರಿಕ್ ವರ್ಕು, ಪ್ಲಂಬಿಂಗ್ ವರ್ಕಿಗೆಲ್ಲ ತುಂಬಾ ಖರ್ಚಾಗುತ್ತೆ. ಆ್ಯಂಡ್ ಇವ್ರು ಇನ್ನೊಂದು BOB ಬ್ಯಾಂಕಲ್ಲಿ ಕೂಡ ನಾನು ಅಮೌಂಟ್ ಡ್ರಾ ಮಾಡ್ಬೇಕು ಅಂದ್ಕೊಂಡು ಬಂದರು. ಬಟ್ ನಂಗೆ ಆ ಗ್ಯಾಪಲ್ಲಿ ಅಲ್ಲಿ ಗೋಲ್ಗಪ್ಪ ಕಾಣಿಸ್ತಲ್ಲ, ತುಂಬಾ ಅವಾಯ್ಡ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಡು ಇರ್ತೀನಿ. ಬಟ್ ಈ ಗ್ಯಾಪಲ್ಲಿ ನನಗೆ ಅವರು ಹೇಗಿದ್ರೂ ಅಮೌಂಟ್ ಡ್ರಾ ಮಾಡ್ಲಿಕ್ಕೆ ಹೋದ್ರಲ್ಲ, ನಾನು ಗೋಲ್ಗಪ್ಪ ತಿಂದ್ಬಿಡೋಣ ಅಂತ ಅಂದ್ಬಿಟ್ಟು ಗೋಲ್ಗಪ್ಪ ತಿಂದೆ. ಬಟ್ ಒನ್ ಥಿಂಗ್ ಏನಂತ ಅಂದರೆ, ನನಗೆ ಗೋಲ್ಗಪ್ಪ ತಿಂದಾಗೆಲ್ಲ ವಾಮಿಟಿಂಗ್ ಆಗೇ ಆಗುತ್ತೆ. ಅದು ಗೊತ್ತಿದ್ದು ಗೊತ್ತಿದ್ದು ತಿಂದೆ, ಹಾಗೆಯೇ ನನಗೆ ವಾಮಿಟಿಂಗ್ ಕೂಡ ಆಯಿತು. ಬಟ್ ಅದು ಆಸೆ ತಡ್ಕೊಳ್ಳೋದಕ್ಕಾಗಲ್ಲ, ತಿನ್ನಬೇಕು ಅಂತ ತುಂಬ ಕ್ರೇವಿಂಗ್ಸ್ ಆಗ್ತಿರುತ್ತೆ ನನಗೆ. ಸೊ ತಿಂದೆ, ಹಾಗೆಯೇ ವಾಮಿಟ್ ಕೂಡ ಆಯಿತು. ಯಾರಿಗೂ ಹೇಳಲಿಲ್ಲ, ಸುಮ್ಮನೆ ಆದೆ. ಸೊ ಈ ದೇವಸ್ಥಾನದ ಬಗ್ಗೆ ತುಂಬ ಮೆಮೊರೀಸ್ ಇದೆ ನನಗೆ. ನಾವು ಆವಾಗ ಬರ್ತಾಯಿದ್ವಿ, ಬಟ್ ಇತ್ತೀಚೆಗೆ ಬರೋದು ಕಡಿಮೆ ಆಗಿಬಿಟ್ಟಿದೆ. ಇವ್ರ ಅಮೌಂಟೆಲ್ಲ ಡ್ರಾ ಮಾಡಾದ್ಮೇಲೆ ಸ್ವಲ್ಪ ಕೌಂಟ್ ಮಾಡ್ಕೊಳ್ಳೋದೆಲ್ಲ ಇತ್ತಲ್ಲ ಅಂತ ಕೌಂಟ್ ಮಾಡ್ಕೋತಿದ್ದಾರೆ. ಹಾಗೆ ಅಕ್ಕನ ಮನೆಗೆ ಹೋಗ್ಬಿಟ್ಟು ಅವಳು ಬಾಕ್ಸ್ಗೆ ಹಾಕಿಟ್ಟಿದ್ಲು ಅಂತ ಹೇಳಿದ್ನಲ್ಲ, ಅದನ್ನು ಇಸ್ಕೊಂಡು ಡೈರೆಕ್ಟಾಗಿ ಮನೆಗೆ ಬಂದ್ವಿ. ಇವನು ಅಥರ್ವ ಬಿಡ್ತಾಯಿಲ್ಲ ಅವ್ರ ಪಪ್ಪನ, ಬೈಕಲ್ಲಿ ಕರ್ಕೊಂಡೋಗಿ ನನಗೆ ಹೊರಗಡೆ ಅಂತ. ಅವನು ತುಂಬ ಇತ್ತೀಚೆಗೆ ಚಾಕ್ಲೇಟು ಬಿಸ್ಕೆಟು ಒಂಥರ ಜಾಸ್ತಿ ತಿನ್ನೋದು ಅಭ್ಯಾಸ ಆಗಿಬಿಟ್ಟಿದ್ದಾನೆ. ಅವ್ನು ಏನೂ ಕೇಳ್ತಾನೆ ಇರಲಿಲ್ಲ. ನಾನು ಅನ್ಕೋತಾ ಇದ್ದೆ, ಅವನು ಎಂಜಾಯ್ ಮಾಡಬೇಕಲ್ವ ಅವ್ನ ಬಾಲ್ಯನ, ಚಿಕ್ಕ ಮಕ್ಕಳಲ್ಲಿದ್ದಾಗ ಅದನ್ನೆಲ್ಲ ತಿನ್ನಬೇಕು, ದೊಡ್ಡವರಾದ್ಮೇಲೆ ಇಷ್ಟೊಂದು ತಿನ್ಬೇಕಂತ ಅನಿಸಲ್ಲ, ಅವ್ನು ಕೇಳೋದೇ ಇಲ್ವಲ್ಲ ಅಂತ ಫೀಲ್ ಮಾಡ್ತಾಯಿದ್ದೆ. ಮಾತು ಬಂದಿದ್ದೇ ಆಯಿತು. ಇವಾಗ ನಾನ್ ಸ್ಟಾಪ್ ದಿನಕ್ಕೆ ಒಂದಷ್ಟು ಸ್ನ್ಯಾಕ್ಸ್ ತಿಂತಾನೆ, ಅಷ್ಟು ಈ ಏನು ಬಿಸ್ಕೆಟ್ಸು ಚಾಕ್ಲೇಟ್ಸು. ಬಟ್ ಅದೆಲ್ಲ ಅಷ್ಟೊಂದು ಒಳ್ಳೇದಲ್ಲ. ಡೈಲಿ ಮಾರ್ನಿಂಗ್ ಒಂದು ಸಲ ಅಂಗಡಿ ಕರ್ಕೊಂಡು ಹೋಗ್ತಾನೆ, ಈವ್ನಿಂಗ್ ಒಂದು ಸಲ ಕರ್ಕೊಂಡು ಹೋಗ್ತಾನೆ. ಒಂದು ಚಾಕ್ಲೇಟು ಒಂದು ಬಿಸ್ಕೆಟ್ ಜೊತೇಲಿ ತೊಗೊಂಡು ಬರೋದು. ಸೊ ಬೇಳೆಭಾತ್ ಕೊಟ್ಟು ಕಳಿಸಿದ್ದಾಳೆ ಅಂತ ಹೇಳಿದ್ನಲ್ಲ, ನಮ್ಮಮ್ಮ ಏನೇನು ಒಬ್ಳಿಗಾಗಷ್ಟು ಕೊಟ್ಟಿದ್ದಾಳಾ ಅಂತ ಕೇಳ್ತಾಯಿದ್ರು. ಅವಳು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಮಾಡಿದ್ದು, ನಾನು ಈವ್ನಿಂಗ್ ತೊಗೊಂಡು ಬಂದು ತಿಂತಾಯಿದ್ದೀನಿ. ಅದರಲ್ಲೂ ಅದು ಗೋಧಿ ನುಚ್ಚಂತ ಬರುತ್ತೆ, ಅದರಲ್ಲಿ ಬೇಳೆ ಬಾತ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಂಗೆ ರೈಸ್ಗಿಂತ ಅದೇ ಇಷ್ಟ. ಸೊ ತುಂಬಾ ಲೈಕ್ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿತ್ತು ಕೂಡ. ಬಿಸಿ ಮಾಡ್ಕೊಂಡು ತಿಂದೆ. ಅವಾಗವಾಗ ಏನಾದರೂ ಮಾಡ್ಕೊಡ್ತಾನೆ ಇರ್ತಾಳೆ ನನಗೆ, ಅದಿಷ್ಟ ಇದಿಷ್ಟ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care and love you all. Bye.